ಈ ಥರದ ಅವೇರ್ನೆಸ್ಸು ತಿಳಿಸೋರು ವಿರಳ. ಎಷ್ಟು ದಿನ ನಾನು ತಿಳಿಸ್ತೀನೋ ನನಗೂ ಗೊತ್ತಿಲ್ಲ. ಬಟ್ ಹುಷಾರಾಗಿ, ಪ್ರಾಪರ್ಟಿಗಳಲ್ಲಿ ಲಕ್ಷಾಂತರ ರೂಪಾಯಿ ಇನ್ವೆಸ್ಟ್ ಮಾಡ್ತೀವಿ, ರಿಟರ್ನ್ ತಗೊಬೇಕು ಅಂದರೆ ಅದೇ ಲಕ್ಷಗಳನ್ನ ನಾವು ಖರ್ಚು ಮಾಡಬೇಕಾಗುತ್ತೆ.
ಇನ್ ನೀವು ಮಾಡ್ರೋ ಒಳ್ಳೆ ಕೆಲಸ ಯಾರ ತಲೆಯಲ್ಲಿ ಹಿಡ್ಕೊಂಡು, ಏ ನಮ್ಗೆ ಇವ್ನು ಒಳ್ಳೇದ್ ಮಾಡೋ ನಿಮ್ಗೆ ಹೋಗೋಣ ಅಂತ ಯಾರು ಹೇಳಲ್ಲ.
ನಮಸ್ಕಾರ ಎಲ್ಲರಿಗೂ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತಿನ ವಿಡಿಯೋಲಿ ಇನ್ಫಾರ್ಮೇಶನ್ ಇದೆ, ಯಾರು ತಿಳಿಸಿರಲ್ಲ, ಆಮೇಲೆ ನಿಮ್ಗಿದು ಎಕ್ಸ್ಪೀರಿಯನ್ಸ್ ಆಗಿರಲ್ಲ. ಆ ಥರದ ಇನ್ಫಾರ್ಮೇಶನ್ಗಳನ್ನೇ ನಾನು ನಿಮ್ಮ ಜೊತೆ ಹಂಚ್ಕೊತಾ ಇರೋದು, ಅವೇರ್ನೆಸ್ ಮೂಡಿಸ್ತಾ ಇರೋದು. ಏನಕ್ಕಪ್ಪ ಅಂದಾಗ, ನಾವು ಕೊಟ್ಟು ತಗೊಳ್ಳೋ ಪ್ರಾಪರ್ಟಿಗಳಲ್ಲಿ ಹೇಗೆಲ್ಲ ನಮ್ಮನ್ನ, ಹೆಂಗೆಲ್ಲ ನಮ್ಮನ್ನ ಏನೆಲ್ಲ ಮಾಡ್ತಾರೆ ಅನ್ನೋದನ್ನ ಒಂದು ನನಗೆ ಗೊತ್ತಿರಂಗೆ ನಿಮ್ಮ ಜೊತೆ ಹಂಚ್ಕೊಂಡು ನಿಮಗೂ ಅವೇರ್ನೆಸ್ ಕೊಡುವ ಅಂತ ಒಂದೇ ಉದ್ದೇಶದಿಂದ ಈ ಥರದ ಇನ್ಫಾರ್ಮೇಶನ್ಗಳನ್ನ ನಿಮ್ಮ ಜೊತೆ ಹಂಚ್ಕೊತಾ ಇರೋದು, ನಿಮಗೆ ಅವೇರ್ನೆಸ್ ಮೂಡಿಸ್ತಾ ಇರೋದು. ನಿಮ್ಮ ಹೆಸರಲ್ಲಿ ಒಂದು ಪ್ರಾಪರ್ಟಿ ಇರುತ್ತೆ, ನೀವು ಆ ಪ್ರಾಪರ್ಟಿನ ಡಿಸ್ಪೋಸ್ ಮಾಡಬೇಕು ಅಂದಾಗ ಆ ಪ್ರಾಪರ್ಟಿಗೆ ನೀವೇ ಓನರ್ ಆಗಿರ್ತೀರಾ. ಆದರೆ ಪ್ರೆಸೆಂಟ್ಲಿ ನೀವು out of state, out of ಕಂಟ್ರಿಲಿ ಇರ್ತೀರಾ. ಅವಾಗ ಒಂದು ಪವರ್ ಆಫ್ ಅಟರ್ನಿನ ಇಶ್ಯೂ ಮಾಡ್ತೀರಾ. ಸೊ ನನ್ನ ಪರವಾಗಿ ಇವ್ರು ಬರ್ತಾರೆ, ಆ ಪ್ರಾಪರ್ಟಿನ ಡಿಸ್ಪೋಸ್ ಮಾಡ್ಕೊಡ್ತಾರೆ ಅಂತ ಅಲ್ವರಾ? ಅದೇ ಥರನೇ ಒಂದು ಪ್ರಾಪರ್ಟಿನ ನೀವು ಪರ್ಚೇಸ್ ಮಾಡಬೇಕು, ನೀವು ಔಟ್ ಆಫ್ ಕಂಟ್ರಿಲಿ ಇರ್ತೀರಾ. ಸೊ ನೀವು ಒಂದು ಪವರ್ ಆಫ್ ಅಟರ್ನಿನ ಕಳಿಸ್ತೀರಾ, ನನ್ನ ಪರವಾಗಿ ಇವ್ರು ಬರ್ತಾರೆ ಪ್ರಾಪರ್ಟಿನ ರಿಜಿಸ್ಟ್ರೇಷನ್ ಪರ್ಪಸ್ಗೋಸ್ಕರ. ಆ ರಿಜಿಸ್ಟ್ರೇಷನಲ್ಲಿ ಅವ್ರ ಫೋಟೋ ಇದ್ರೂ ನನ್ನ ಹೆಸರು ರಿಜಿಸ್ಟರ್ ಆಗುತ್ತೆ ಅಂತ. ಇದು ನಿಮಗೆಲ್ಲ ಗೊತ್ತೇ ಇದೆ. ಯಾಕಂದರೆ GPA rules and regulation ಎಷ್ಟೋ ಜನ ಈ ಥರ ಫಾಲೋ ಮಾಡೋದು. ಆದರೆ ಒಂದು ಪ್ರಾಪರ್ಟಿನ ಲ್ಯಾಂಡ್ ಓನರಿಂದ GPA ಮೂಲಕ ನೀವು ಈಗ ಪರ್ಚೇಸ್ ಮಾಡ್ತಾ ಇದ್ದೀರಾ. ನಾಳೆ ದಿನ ನಿಮಗೆ ಇದ್ರ ಬಗ್ಗೆ ಅವೇರ್ನೆಸ್ ತಿಳಿಸೋಣ, ಏನು ತೊಂದರೆಗಳು ಬರ್ತವೆ, ಏನು ಬರಲ್ಲ, ಏನು ನಾವು ಹುಷಾರು ಮಾಡಬೇಕು, ಏನೆಲ್ಲ ನಾವು ಸೇಫ್ಟಿ ಪ್ರಿಕಾಕ್ಷನ್ ಇವೆಲ್ಲ ರೆಡಿ ಮಾಡಿ ಇಟ್ಕೊಬೇಕು ಅನ್ನೋದನ್ನೇ ಈ ವಿಡಿಯೋಲಿ ನಿಮ್ಮ ಜೊತೆ ಹಂಚ್ಕೊತಾ ಇರೋದು. ಗೊತ್ತಲ್ಲ,
ಸತ್ಯ ಹೇಳಿದ್ರೆ ಎಲ್ರಿಗೂ ಬೇಜಾರು, ಕಣ್ಣಲ್ಲಿ ನೀರು. ನಾನ್ ಸತ್ಯ ಹೇಳ್ತೀನಿ, ಊರಲ್ಲಿರೋರಿಗೆಲ್ಲ ನನ್ನ ಬಗ್ಗೆ ಬೇಜಾರು.
ಈ ಲ್ಯಾಂಡ್ ಓನರ್ಗಳಾಗ್ಲಿ ಅಥವಾ ಡೆವಲಪರ್ಗಳಾಗ್ಲಿ, ಲ್ಯಾಂಡ್ ಓನರ್ಗಳೇ ಡೆವಲಪರ್ಗಳಾಗಿದ್ದಾರಲ್ಲ, ಅವರೆಲ್ಲರೂ ಏನೆಲ್ಲ ತಲೆ ಓಡಿಸ್ತಾರೆ ಗೊತ್ತಾ? ಸೊ ರೆವಿನ್ಯೂ ರಿಜಿಸ್ಟ್ರೇಷನ್ ಸ್ಟಾಪ್ ಆಗ್ಬಿಟ್ಟಿದೆ. ಸೊ ಕೆಲವರು ಏನಪ್ಪ ಮಾಡ್ತಾ ಇದ್ದಾರೆ ಅಂದಾಗ, ಅನ್ರಿಜಿಸ್ಟರ್ಡ್ ಸೇಲ್ ಅಗ್ರಿಮೆಂಟ್ಗಳನ್ನ ಮಾಡಿಕೊಂಡು ಹಾಗೆ ಕ್ಯಾರಿ ಫಾರ್ವರ್ಡ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಯಾವತ್ತು 11Bನ ಬಿಡ್ತಾರೋ ಅಥವಾ 11C ಬಿಡ್ತಾರೋ ರೆವಿನ್ಯೂ ಪ್ರಾಪರ್ಟಿಗಳಿಗೆ, ಅವಾಗ ನೋಡೋಣ, ರಿಜಿಸ್ಟ್ರೇಷನ್ ಬಂತು ಅಂದಾಗ ನಾವು ರಿಜಿಸ್ಟ್ರೇಷನ್ ಮಾಡಿ, ಅಂದರೆ ಖಾತಾ ಮಾಡಿ ರಿಜಿಸ್ಟರ್ ಮಾಡ್ಕೊಡ್ತೀವಿ ಅಂತ ಹಾಗೇ ಕ್ಯಾರಿ ಫಾರ್ವರ್ಡ್ ಮಾಡ್ತಾ ಇದ್ದಾರೆ. ಇನ್ ಕೆಲವರು ಏನಪ್ಪಾ ಮಾಡ್ತಾ ಇದ್ದಾರೆ ಅಂದಾಗ, GPA general power of attorney registered ಡಾಕ್ಯುಮೆಂಟ್ಗಳನ್ನ ಮಾಡ್ಕೊಡ್ತಾ ಇದ್ದಾರೆ. ನೀವು ತಲೆ ಕೆಡ್ಸ್ಕೊಂಬೇಡಿ, ಈ ಥರ GPA ಮಾಡ್ಕೊಂಬಿಟ್ರಿ ಅಂದಾಗ ನಿಮಗೆ ಸೇಫ್ಟಿ ಇರುತ್ತೆ. ಲ್ಯಾಂಡ್ ಓನರಿಂದ ಡೈರೆಕ್ಟ್ ನಿಮಗೆ GPA ಕೊಡ್ತಾರೆ, ಅದು ರಿಜಿಸ್ಟರ್ಡ್ ಆಗಿರುತ್ತೆ. ವ್ಯಾಲ್ಯೂಯೇಷನ್ ಫೀಸ್ ಕಟ್ಟಿರ್ತೀವಿ ರಿಜಿಸ್ಟ್ರೇಷನ್ದು, ಅಂದರೆ GPA ಮೂಲಕ ಏನು ಸ್ಟ್ಯಾಂಪ್ ಡ್ಯೂಟಿ ಬರುತ್ತಲ್ಲ ಅದು ಕಟ್ಟಿರ್ತಾರೆ. ಸೊ ನಿಮಗೆ ವ್ಯಾಲಿಡ್ ಆಗಿರುತ್ತೆ. ನೀವು ಪವರ್ ಆಫ್ ಅಟರ್ನಿ ಹೋಲ್ಡರ್ ಆಗಿರ್ತೀರಾ, ಆ ಸೈಟ್ಗೆ ನೀವೇ ಅಟಾರ್ನಿ ಹೋಲ್ಡರ್ ಅಂದರೆ ಲೆಕ್ಕ ಹಾಕಿ ಅಂತ ಈ ಥರದ ಡಾಕ್ಯುಮೆಂಟ್ಗಳನ್ನ ಮಾಡಿಕೊಡ್ತಾ ಇದ್ದಾರೆ. ಆದರೆ ಈ ಥರದ GPA registered ಡಾಕ್ಯುಮೆಂಟ್ಗಳನ್ನ ಮಾಡಿಕೊಡ್ತಾ ಇದ್ದಾರೆ. ಆದರೆ ಶೆಡ್ಯೂಲಲ್ಲಿ ಅಥವಾ ನಿಮ್ಮ ಡಾಕ್ಯುಮೆಂಟಲ್ಲಿ ಆ ಲೇಔಟು, ರೆವಿನ್ಯೂ ಲೇಔಟು ಅಂದಾಗ ಲೇಔಟ್ಗೆ ಅಂತ ಒಂದು ಹೆಸರು ಇದ್ದೇ ಇರುತ್ತೆ, ಒಂದು ಸೈಟ್ ಇದ್ದೇ ಇರುತ್ತೆ, ಒಂದು ಕ್ರಾಸ್ ಇದ್ದೇ ಇರುತ್ತೆ, ಅದನ್ನು ಮೆನ್ಷನ್ ಮಾಡಬೇಕಲ್ಲ. ಅದ್ರ ಜೊತೆಗೆ ಲೇಔಟ್ದು ಪ್ಲ್ಯಾನು ಆ GPA ಕಾಪಿಲಿ ಹಾಕ್ಸ್ಬೇಕಲ್ವಾ, ಯಾಕೆ ಹಾಕ್ಸಲ್ಲ ಅನ್ನೋ ನಂದು ಕ್ವಶನು. ಸೊ ನೀವು ಯಾರ್ಯಾರು GPA ಮೂಲಕ ರಿಜಿಸ್ಟರ್ ಮಾಡ್ಕೊಂಡಿದ್ದೀರಲ್ಲ, ನಿಮಗೆ ಈ ವಿಡಿಯೋ ನೋಡ್ತಾ ಇದ್ರೆ ಇದೊಂದು ನಿಮಗೆ 100% ಅವೇರ್ನೆಸ್ಸು. ಈ ವಿಡಿಯೋನ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ, ನಿಮಗೆ ತುಂಬ ವ್ಯಾಲಿಡು. ಸೊ GPA ಮೂಲಕ ತುಂಬ ಜನ ರಿಜಿಸ್ಟರ್ಡ್ ಮಾಡಿಕೊಂಡು ಲೇಔಟ್ಗಳಲ್ಲಿ ಸೈಟ್ ತಗೊಂಡು ಹಾಗೆ ಇಟ್ಕೊಂಡಿದ್ದೀರಾ. ನಾಳೆ ದಿನ ಖಾತೆ ಬಿಟ್ಟರು ಅಂದಾಗ ಅಟ್ಲೀಸ್ಟ್ ಓಲ್ಡರ್ ಖಾತೆ ಆದರೂ ಬರುತ್ತೆ ಅಂತ ಒಂದು ಭರವಸೆಯಲ್ಲಿ ನೀವಿದ್ದೀರಾ. ಆದರೆ ಇವತ್ತಿನ ಈ ವಿಡಿಯೋಲಿ ನಾನು ಕೆಲವು ಇನ್ಫಾರ್ಮೇಷನ್ಗಳನ್ನ ಹಂಚ್ಕೊತಾ ಇದ್ದೀನಿ. ಅದು ನಿಮಗೆ ಅವೇರ್ನೆಸ್ಸು ಕೊಡ್ಬೋದು, ಭಯನೂ ಬರ್ಬೋದು. ಏನಕ್ಕಪ್ಪ ಅಂದಾಗ ಈ GPA ಅನ್ನೋದು ತುಂಬ ಜನಕ್ಕೆ ಗೊತ್ತಿಲ್ಲ. ಇದು ಒಂದು ಡಾಕ್ಯುಮೆಂಟು, ಇದು ಎಲ್ಲೂ ರಿಫ್ಲೆಕ್ಟ್ ಆಗಲ್ಲ, ನಿಮಗೆ ECಲೂ ಬರಲ್ಲ, ರಿಜಿಸ್ಟ್ರೇಷನ್ಗಳಲ್ಲಿ ಆಗುತ್ತಲ್ಲ ಡಾಕ್ಯುಮೆಂಟ್ಗಳಲ್ಲಿ ರಿಫ್ಲೆಕ್ಷನ್, ಅದೂ ಆಗಲ್ಲ. ಇದು ಎಷ್ಟೋ ಜನಕ್ಕೆ ಗೊತ್ತಿಲ್ಲ. ಅದಕ್ಕಂತಾನೆ ಇವತ್ತು ಈ ವಿಡಿಯೋ ಮಾಡ್ತಾ ಇರೋದು, ಈ ಅವೇರ್ನೆಸ್ ಕೊಡ್ತಾ ಇರೋದು. ಇತ್ತೀಚೆಗೆ ಯಾರ್ಯಾರು GPA ಮೂಲಕ ರಿಜಿಸ್ಟ್ರೇಷನ್ ಮಾಡ್ಕೊಂಡಿದ್ದೀರಲ್ಲ ಸೈಟ್ಗಳನ್ನ, ನಿಮಗೆ ಒಂದು ಭರವಸೆ ಬಿಡು, ಲ್ಯಾಂಡ್ ಓನರಿಂದ ನಾನು GPA ತೊಗೊಂಡಿದ್ದೀನಿ, ನಾಳೆ ಲ್ಯಾಂಡ್ ಓನರು ನನಗೆ ಮೋಸ ಮಾಡಲ್ಲ, ಯಾಕಂದರೆ ನನಗೆ GPA ಮಾಡಿಕೊಟ್ಟಿದ್ದಾನೆ, ಆ ಸೈಟ್ನ ಇನ್ನೊಬ್ಬನಿಗೆ GPA ಮಾಡಿಕೊಡೋಕ್ಕಾಗಲ್ಲ ಅಂತ ಅಂದ್ಕೊಂಡು ಇರೋರ್ಗೇನೆ ಇವತ್ತಿನ ಈ ವಿಡಿಯೋ. ನೀವು ಹೋಗ್ಬಿಟ್ಟು ಸಬ್ ರಿಜಿಸ್ಟರ್ ಆಫೀಸ್ಗಳಲ್ಲಿ ಚೆಕ್ ಮಾಡಿ, ಈ ಥರದ GPA ಮೂಲಕ ಒಂದು ಡಾಕ್ಯುಮೆಂಟ್ನ ನಾನು ತಗೊಂಡಿದ್ದೀನಿ, ಈ ಡಾಕ್ಯುಮೆಂಟ್ GPA register ಆಗಿದೆಯಲ್ಲ, ಇದರ ಎಗೇನೆಸ್ಟು ಇನ್ನೊಂದು ಡಾಕ್ಯುಮೆಂಟ್ ಕ್ರಿಯೇಷನ್ ಆಗುತ್ತಾ ಆಗಲ್ವಾ ಅಂತ. ಸಪೋಸ್ ಆಗುತ್ತೆ ಅಂದಾಗ ಏನು ಮಾಡ್ತೀರಾ ನೀವು? ನೀವು ತಗೊಂಡಿರೋ ಡಾಕ್ಯುಮೆಂಟು ಅದೇ ಸೈಟ್ ನಂಬರು, ಅದೇ ಓನರು, ಯಾರು ಲ್ಯಾಂಡ್ ಓನರ್ ಇದ್ದಾರಲ್ಲ, ಇನ್ನೊಬ್ಬರಿಗೆ GPA ಮಾಡಿಕೊಡಬಹುದು ಅಂತ ಗೊತ್ತಾದರೆ ಹೆಂಗಾಗಲ್ಲ ನಿಮಗೆ? ಸೊ ಇಲ್ಲಿವರೆಗೂ ಯಾರು ವಿಡಿಯೋ ನೋಡಿದಿರೋ ಒಂದು ಲೈಕ್ ಮಾಡಿಬಿಡಿ, ಹಾಗೆ ವಿಡಿಯೋನ ಶೇರ್ ಮಾಡಿ, ಎಲ್ಲರಿಗೂ ಅವೇರ್ನೆಸ್ ಬರಲಿ ಅಂತ.
ನೀವು ರಿಜಿಸ್ಟರ್ ಮಾಡ್ಕೊಂಡಿರುವ, ಅಂದರೆ GPA ಮೂಲಕ ಒಂದು ಸೈಟ್ನ ರಿಜಿಸ್ಟರ್ ಮಾಡ್ಕೊಂಡಿದ್ದೀರಾ, ಆ ಸೈಟ್ಗೆ ಎಗೆನೆಸ್ಟ್ ಆಗಿ ಇನ್ನೊಂದು GPA creation ಮಾಡಬಹುದು ಅಂತ ನಿಮಗನ್ಸ್ತು ಅಂದಾಗ ಭಯ ಬರುತ್ತೋ ಬರಲ್ವೋ? ಈ ಥರ ನಮ್ಮಂಥ ಮಿಡ್ಲ್ ಕ್ಲಾಸ್ಗಳಿಗೆ ಹೊಸ ಹೊಸದಾಗಿ ಏನೆಲ್ಲ ಪ್ಲ್ಯಾನ್ಗಳು ಮಾಡ್ತಾರೆ, ಹೇಗಾನ ಮೋಸ ಮಾಡಬೇಕು ಅಂತಾನೆ ಕ್ರಿಯೇಷನ್ ಮಾಡ್ಕೊತಾರ ಅಂತ ನನ್ಗೆ ಅರ್ಥ ಆಗ್ತಾ ಇಲ್ಲ. ಸೊ ನಾನು ಅವೇರ್ನೆಸ್ ತಿಳಿಸೋಣ, ಯಾಕಂದರೆ ನಮ್ಮಂಥವ್ರು ಕಷ್ಟ ಬಿದ್ದು ಒಂದೊಂದು ರೂಪಾಯಿನ ಕೂಡಿಕ್ಕಿ ನಮ್ಮದು ಒಂದು ಸೈಟ್ ಆಗಲಿ ಅಂತ ಆಸೆ ಬಿದ್ದು ತಗೊಂತೀವಿ. ಇನ್ನು ಕೆಲವ್ರು ಏನಪ್ಪ ಅಂದಾಗ ಇದೇ ಬಿಸ್ನೆಸ್ ಮಾಡ್ಕೊಂಡಿರ್ತಾರೆ. ಸೊ ಎಲ್ಲೋ ದುಡ್ಡಿರುತ್ತೆ, ತಗೊಂಬಂದ್ಬಿಟ್ಟು ಇನ್ವೆಸ್ಟ್ ಮಾಡ್ಬಿಡ್ತಾರೆ. ಬಿಡು, ಒಂದು 20 ಲಕ್ಷನೋ 15 ಲಕ್ಷ ಹಾಕೋಣ, ನಾಳೆ 2 ವರ್ಷದಲ್ಲೋ ಕೆಲವು ವರ್ಷಗಳಲ್ಲಿ ಅದು ಡಬಲ್ ಆಗುತ್ತೆ. ಸೊ ನಾನು ಇನ್ವೆಸ್ಟ್ ಮಾಡಿದ್ದು ಜಾಗ ಡಬಲ್ ಆದಾಗ ನನಗದು ಪ್ರಾಫಿಟ್ ಅಲ್ಲ ಅಂತ ಒಂದು ಬಿಸ್ನೆಸ್ ಮೆಂಟ್ಯಾಲಿಟಿಲಿ ಇನ್ವೆಸ್ಟ್ ಮಾಡಿರೋರು ಇರ್ತಾರೆ. ಸೊ ನಿಮಗೆಲ್ಲ ಈ ಥರ ಸಮಸ್ಯೆ ಬಂತು ಅಂದಾಗ ಏನು ಮಾಡ್ತೀರಾ? ಸೊ GPA ಮೂಲಕ ಯಾರ್ಯಾರು ಪ್ರಾಪರ್ಟಿಗಳು ತಗೊಂಡಿದ್ದೀರೋ ದಯವಿಟ್ಟು ನಿಮ್ಮ ಪೊಸಿಷನ್ಗೂ ನೀವು ಆಕ್ಯುಪೆನ್ಸಿ ಮಾಡ್ಕೊಳ್ಳಿ. ಅಂದರೆ ನಿಮ್ಮ ಸೈಟಿನ ಅಳತೆ ಅನುಸಾರವಾಗಿ ಅದಕ್ಕೆ ಕಾಂಪೌಂಡು, ಒಂದು ಚಿಕ್ಕದಾಗಿ ಶೆಡ್ಡು ಏನೋ ಒಂದು ಹಾಕಿ ರೆಡಿ ಮಾಡಿಕೊಳ್ಳಿ. ಕೆಲವ್ರು ಹೇಳ್ಬೋದು, ಅಲ್ಲ ಸರ್ ಈಗ ಶೆಡ್ ಹಾಕಿದ್ರೆ ನಮಗೆ ಕರೆಂಟ್ ಸಿಗಲ್ಲ ಅಂತ. ಅಲ್ಲ ರೀ, ಫಸ್ಟು ನಿಮ್ಮ ಶೆಡ್ಯೂಲ್ ಅನುಸಾರ ನಿಮ್ಮ ಜಾಗಕ್ಕೆ ಕಾಂಪೌಂಡ್ ಹಾಕೊಂಡು ಒಂದು ಶೆಡ್ ಹಾಕಿ. ನಾಳೆ ಆ ಸೈಟೇ ಇನ್ನೊಬ್ಬರದು ಅಂದಾಗ ಹೇಗಾಗಲ್ಲ? ನಾಳೆ ನಿಮ್ಮ ಲ್ಯಾಂಡ್ ಓನರು ಇನ್ನೊಬ್ಬನಿಗೆ ಇದೇ ಥರ GPA ಮಾಡಿಕೊಡಬಹುದು ಅಂತ ಅಂದರೆ ಆ ಮಾಡ್ಕೊಂಡಿರುವ ಜಾಗ ಎಷ್ಟು ತೊಂದರೆ ಆಗ್ಬೋದು. ಸಪೋಸ್ ನೀವು ಕಾಂಪೌಂಡ್ ಹಾಕ್ಬಿಟ್ಟು ನೀವು ಸೇಫ್ಟಿ ಮಾಡಿಕ್ಕಿದೆ ಅಂದರೆ you are the first GPA owner ಆಗಿರ್ತೀರಾ. ಪೊಸಿಷನಲ್ಲಿದ್ದಾಗ ನಿಮಗೆ ಅದು ಹಕ್ಕು ಬರುತ್ತೆ ಅಲ್ವರಾ? ಸೊ ಈ ಥರದ ಅವೇರ್ನೆಸ್ಗಳನ್ನ ಕೊಡೋಣ. ಹಾಗೆ ಏನೆಲ್ಲ ಡಾಕ್ಯುಮೆಂಟ್ಗಳಲ್ಲಿ ಹೆಂಗೆಲ್ಲ ನಮ್ಮನ್ನ ಹೀಗೆಲ್ಲ ಮಾಡ್ತಾರೆ, ಈ ಥರದ ಅವೇರ್ನೆಸ್ಗಳನ್ನ ನೀವು ಮೂಡಿಸ್ಕೊಳ್ಳಿ. ನಿಮ್ಮ ಹಣ, ನಿಮ್ಮ ಡಾಕ್ಯುಮೆಂಟು, ನಿಮ್ಮ ಸೈಟ್ನ ನೀವೇ ರಕ್ಷಣೆ ಮಾಡ್ಕೊಬೇಕು, ಯಾರೂ ಬರಲ್ಲ. ಇವತ್ತು ಈ ವಿಡಿಯೋ ಏನು ಇನ್ಫಾರ್ಮೇಷನ್ ನಾನು ನಿಮ್ಮ ಜೊತೆ ಹಂಚ್ಕೊಂಡಿದ್ದೀನಲ್ಲ, ನಿಮ್ಗೆ ಅರ್ಥ ಆಯಿತು ಅಂದರೆ ದಯವಿಟ್ಟು ಕಮೆಂಟ್ ಮಾಡಿ, ಈ ಮಾಹಿತಿ ನನಗೆ ಅರ್ಥ ಆಗಿದೆ, ಉಪಯೋಗ ಆಗಿದೆ ಅಂತ. ಸೊ ಎಷ್ಟು ಜನ ಕಮೆಂಟ್ ಮಾಡ್ತೀರೋ ಅಷ್ಟು ಜನಕ್ಕೆ ಅರ್ಥ ಆಗಿದೆ ಅಂತ ನಾನು ಅನ್ಕೊಂತೀನಿ. ಇನ್ನೂ ಹೆಚ್ಚಿನ ಮಾಹಿತಿಗಳನ್ನು ನಿಮ್ಮ ಜೊತೆ ಹಂಚ್ಕೊಳ್ಳೋಕ್ಕೆ ನೀವು ನನ್ನ ಜೊತೆ ಸಪೋರ್ಟ್ ಮಾಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ ಹಾಗೆ ಮೆಂಬರ್ಗಳಾಗಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸೊ ನನ್ನ ಜೊತೆಗೆ ತುಂಬ ತಿಂಗಳುಗಳಿಂದ ಮೆಂಬರ್ಶಿಪ್ ಆಗಿ ಮೆಂಬರ್ಗಳಾಗಿರುವ ಎಲ್ಲರಿಗೂ ಧನ್ಯವಾದಗಳು. ಇದೇ ಥರ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ ಈ ಅವೇರ್ನೆಸ್ ಮೂಡಿಸ್ಕೊಳ್ಳಿ, ಯಾಕಂದರೆ ಈ ಥರದ ಅವೇರ್ನೆಸ್ಸು ತಿಳಿಸೋರು ವಿರಳ. ಎಷ್ಟು ದಿನ ನಾನು ತಿಳಿಸ್ತೀನೋ ನನಗೂ ಗೊತ್ತಿಲ್ಲ, ಬಟ್ ಹುಷಾರಾಗಿ ಪ್ರಾಪರ್ಟಿಗಳಲ್ಲಿ ಲಕ್ಷಾಂತರ ರೂಪಾಯಿ ಇನ್ವೆಸ್ಟ್ ಮಾಡ್ತೀವಿ, ರಿಟರ್ನ್ ತಗೊಬೇಕು ಅಂದರೆ ಅದೇ ಲಕ್ಷಗಳನ್ನ ನಾವು ಖರ್ಚು ಮಾಡಬೇಕಾಗುತ್ತೆ.